ಹೃದಯವೇನ ಝೇಂಕಾರನ, ಹರ್ಷವೇನ ಸ್ಪರ್ಶವೇನ ಓಂಕಾರನ, ಸಂಗೀತವೇ ಸಾಹಿತ್ಯವೇ ಹೃದಯಗಳ ಸೇತುವೇನ, ಸುಪ್ರಭಾತ ಜನ್ಮದಾತ ಹೃದಯಗಳ ಪ್ರಥಮ ಪಾಠ.
ಲೇ ನೀತಿಗೆಟ್ಟ ನಂಜೇಗೌಡ, ಈ ರೈತನ ರಾಜ್ಯದಲ್ಲಿ ನಾನೇ ಚಕ್ರವರ್ತಿ ಎಂದು ಮೋಸತನದಿಂದ ನನ್ನನ್ನು ಜೈಲಿಗೆ ಅಟ್ಟಿದೆ. ಅಷ್ಟೇ ಏಕೆ, ನನ್ನ ತಂದೆ ತಾಯಿಯರ ಕತ್ತು ಕತ್ತರಿಸಿ ನನ್ನ ಆಸ್ತಿಯನ್ನೆಲ್ಲ ಎತ್ತಿ ಹಾಕಿ ಈ ಊರಿನಲ್ಲಿ ಧರ್ಮದಿಂದ ಬಾಳ್ತಾ ಇದ್ದ ಧರ್ಮರಾಜನ ಮನೆಯನ್ನೇ ಸರ್ವನಾಶ ಮಾಡಿದೆ. ಆ ಶೇರಿಗಾಗಿ ನಾನು ಇಂದು ನಿನ್ನ ತಂಗಿಯ ಶೀಲಗೆಡಿಸುವ ಸರದಾರನಾಗಿ ಬಂದಿದ್ದೇನೆ. ಓಹೋ, ನಾ ಬಯಸಿದ ಹಕ್ಕಿ ಇತ್ತ ಕಡೆಯೇ ಬರ್ತಾ ಇದೆ. ಬರಲಿ ಬರಲಿ, ಇವತ್ತು ಇವಳಿಗೆ ಒಂದು ಗತಿ ಕಾಣಿಸಲೇಬೇಕು. ನಿಲ್ಲು ಸುವರ್ಣ, ನಿಲ್ಲು.
ಏ ರಾಸ್ಕಲ್, ನನ್ನನ್ನ ತಡೆದು ನಿಲ್ಲಿಸಕ್ಕೆ ನೀನ್ ಯಾರು?
ನಾನ್ಯಾರು? ನಿನ್ನಂತ ಹರಿಹರೆಯದ ಮದನಾರಿಗೆ ಹೊಸ ಸೀರೆಯನ್ನು ಉಡಿಸಿ ಕಾಮದ ಬರೆ ಎಳೆದು ನಿನ್ನ ಬರಿದಾದ ಕೊರಳಿಗೆ ತಾಳಿ ಕಟ್ಟಲು ಬಂದಿರುವ ಗಂಡು
ಲೋ ಬಂಡ, ನೀನ್ ಯಾವ ಸೀಮೆ ಗಂಡು? ಇಡೀ ರಾಜ್ಯಕ್ಕೆ ಪುಂಡನಾಗಿ ಮೆರಿತಿರ್ಬೇಕಾದ್ರೆ ನನ್ನ ಗಂಡನಂತ ಮುಂದೆ ಬಂದಿದ್ಯಾದ್ರೆ ಹಾರಿ ಹೋಗೋದು ನಿನ್ನ ರುಂಡ.
ರುಂಡ. ಈ ಬ್ರಹ್ಮಾಂಡದಲ್ಲಿ ನಾನೇ ಪಂಡ ಪ್ರಚಂಡನಾಗಿರುವಾಗ ನಿನ್ನ ಅಣ್ಣನ ಗೊಡ್ಡು ವೇದಾಂತ ನನಗೆ ಬೇಕಾಗಿಲ್ಲ. ಕೋಲ್ಮಿಂಚಿನಂತೆ ಶೋಭಿಸುತ್ತಿರುವ ನಿನ್ನ ಸೋಮಧುರವಾದ ಸೌಂದರ್ಯದ ಮೇಲೆ ನಾ ಕಾಮದ ಸರಸವಾಡಬೇಕೆಂಬುದೇ ನನ್ನ ಆಸೆ.
ಏ ಕಾಮುಕ, ನಿನ್ನ ಕಾಮದಾಸೆನ ತೀರಿಸ್ಕೊಳ್ಳಿಕ್ಕೆ ನನ್ನೇನಾದ್ರೂ ಮಾನಗೆಟ್ಟ ಹೆಣ್ಣಂತ ತಿಳಿದುಕೊಂಡಿದ್ದೇನೋ? ಆ ಗರ್ಭ ಶ್ರೀಮಂತ ನಂಜೇಗೌಡನ ತಂಗಿದ್ದೇನೆ. ನಾನು ಮನಸ್ಸು ಮಾಡಿದ್ರೆ ಏನಾಗುತ್ತೆ ಗೊತ್ತು ತಾನೆ?
ಗೊತ್ತು ಸುವರ್ಣ, ಗೊತ್ತು. ಈ ಮನಸ್ಸು ಮಾಡಿದರೆ ಈ ವಿಕ್ರಮನ ಪ್ರೇಯಸಿಯಾಗುವೆ. ಅದೇ ರೊಚ್ಚಿಗೆದ್ದು ನಿಂತರೆ ಈ ರಕ್ ರಣವಿಕ್ರಮನಿಗೆ ರಂಡೆಯಾಗುವೆ. ರಂಡೆಯಾಗಿ ಸಾವಿರ ಮಂದಿಗೆ ಸೆರಗು ಹಾಸುವುದಕ್ಕಿಂತ ಸುಮ್ಮನೆ ನನ್ನೊಳಗಾಗಿ ನನ್ನೊಂದಿಗೆ ಕೂಡಿ ಬಾಳು ಬಾ.
ಏಯ್ ನೇಚ, ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಕಾಯುವ ನಾಯಿ ನೀನು ನನ್ನ ಕೈಗೆ ತಾಳಿ ಕಟ್ತೇನೋ? ಒಂದು ಹೆಜ್ಜೆ ಮುಂದಿಟ್ಟಿದ್ಯಾದ್ರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರುತ್ತೆ, ಎಚ್ಚರ.
ಲೇ ಬಂಡ ಹೆಣ್ಣೆ! ಮರ್ಯಾದೆಯಿಂದ ಮಾತನಾಡು. ಮರ್ಯಾದೆ ಇಲ್ಲದೆ ಮಾತನಾಡಿದರೆ ನೀನುಟ್ಟ ಸೀರೆಯನ್ನು ಬೆಚ್ಚಿ ನನ್ನ ಕಾಮದಾಹ ತೀರಿಸಿಕೊಳ್ಳಬೇಕಾಗುತ್ತದೆ. ಬಲು ಎಚ್ಚರ.
ಏಯ್ ಕಾಮ ಪಶುವೆ, ನನ್ನ ಕಾಮದ ಹಾವನ್ನ ಕಚ್ಚಿ ಕಚ್ಚಿ ತಿನ್ಲಿಕ್ಕೆ ನೀನು ಮುಂದೆ ಬಂದಿದ್ಯಾದ್ರೆ ಕಚ್ಚಿ ಹಾಕ್ತಾನೆ ನನ್ನನ್ನ.
ಎಲೆ ಎಲೆ ಬಂಡ ಹೆಣ್ಣೆ, ನಿನ್ನ ಅಣ್ಣನ ಗೊಡ್ಡು ಹೆದರಿಕೆ ಹೇಳಿದರೆ ಹೆದರಿ ಓಡಿ ಹೋಗುತ್ತಾನೆ ಎಂದು ತಿಳಿದುಕೊಂಡಿರುವೆಯ?
ಹುಷಾರಾಗಿರು.
ನನ್ನ ಆಸೆಗೆ ನಿರಾಸೆ ಮಾಡದೆ ಸುಮ್ಮನೆ ಬಂದು ನನ್ನ ಒಳಗಬಾ.
ಮಾನಿಗೆಟ್ಟವನೇ, ನಿಮ್ಮಂತ ಕಾಮಕರಿಗೆ ಮೈ ಮಾರಿಕೊಳ್ಳುವ ಹೇಸಿ ಹೆಣ್ಣಲ್ಲವೋ ಈಕಿ? ಏಯ್, ನಿಮ್ಮಂತ ಕಲಿಯುಗದ ಕಾಮುಕರಿಗೆ ಕಾದ ಕಬ್ಬಿನ ಸಲಾಕೆಯಿಂದ ಬರೆ ಎಳೆಯುವ ಹೆಮ್ಮಾರ ಹೆಣ್ಣು ನಾನು.
ಏ ಕಾಲ ಕಬ್ಬಿನ ಸಲಾಕೆಯಿಂದ ಬರೆ ಎಳೆಯುತ್ತೇನೆ ಎಂದು ಹೇಳಿದರೆ ಹೆದರಿ ಓಡಿ ಹೋಗುತ್ತಾನೆಂದು ತಿಳಿದುಕೊಂಡಿರುವೆಯಾ? ಚಂದಳ ಹೆಣ್ಣಿನಂತಿರುವ ನಿನ್ನ ಕೆನ್ನೆಯನ್ನು ಕಚ್ಚಿ ತಿನ್ನದೆ ಬಿಡಲಾರ ಈ ರಸಿಕರ ರಾಜ.
ಲೋ ಮಂಕಿ, ಹೆಣ್ಣು ಅಂದ್ರೆ ಅಷ್ಟೊಂದು ಕೀಳಾಗಿ ಕಾಣ್ಬೇಡವು. ಹೆಣ್ಣಿಗಾಗಿ ಎಷ್ಟೋ ಜನ ಮಣ್ಣು ಮುಕ್ಕಿ ಹೋಗಿದ್ದಾರೆ ಈ ಭೂಮಿ ಮೇಲೆ. ಹತ್ತು ತಲೆ ರಾವಣ, ಕೆಟ್ಟ ಭಸ್ಮಾಸುರ ತನ್ನ ಜೀವವನ್ನೇ ತೆಗೆದುಕೊಂಡಿದ್ದಾರೆ. ಅಂತದ್ರಲ್ಲಿ ಎಲ್ಲ ಗೊತ್ತಿದ್ದು ಕೂಡ ನನ್ನನ್ನ ಇಷ್ಟೊಂದು ಕಾಡ್ತಾ ಇದೆಯಲ್ಲ, ಕಾರಣವೇನು?
ಕಾರಣ ಲೇ ಸುವರ್ಣ, ಹತ್ತು ವರ್ಷಗಳ ಹಿಂದೆ ನಿನ್ನ ಅಣ್ಣ ನನ್ನ ತಂದೆ ತಾಯಿಯರ ಕತ್ತು ಕೊಯ್ಸಿ ಮೋಸದ ಬಲೆ ಬೀಸಿ ನನ್ನನ್ನು ಕೋಟ ನೋಟಿನಿಂದ ಜೈಲಿಗೆ ಕಳುಹಿಸಿದ. ಆ ಸೇಡಿಗಾಗಿ ಇಂದು ನಿನ್ನ ಸೀರೆಯ ಸೆರಗು ಹಿಡಿದು ಸರಸವಾಡಲು ಬಂದಿದ್ದಾನೆ ಈ ಸರವೇಗದ ಸರದಾರ. <laughs> ಬಾ ಸುವರ್ಣ ಬಾ, ಮುಗಿಯಿತು ನಿನ್ನ ಶೀಲದ ಚರಿತ್ರೆ.
ಬೇಡ ವಿಕ್ರಮ್, ಬೇಡ ವಿಕ್ರಮ್, ದಯವಿಟ್ಟು ನನ್ನನ್ನೇನು ಮಾಡ್ಬೇಡ. ನೋಡು, ನನ್ನ ಶೀಲವೊಂದನ್ನ ಬಿಟ್ಟು ಬೇರೆ ಏನಾದ್ರೂ ಕೇಳು, ಕೊಳ್ಳಿಕ್ಕೆ ನಾನು ಸಿದ್ಧಳಿದ್ದೇನೆ.
<laughs> ಹಾಗಾದರೆ ಈ ನಲ್ಲನ ಮನತರಿಸುವಂತೆ ಒಂದು ಪ್ರೇಮ ಗೀತೆಯನ್ನು ಹಾಡು.
ಆಯ್ತು, ನಿಮ್ಮ ಇಷ್ಟದಂತೆ ಹಾಡು.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲನಲ್ಲೇ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಲಾ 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 ಲಾ.
ವಿಕ್ರಮ್, ನಾನಿನ್ನು ಬರ್ತೀನಿ.
ಸುವರ್ಣ ನಿಲ್ಲು, ಹೋಗಬೇಡ, ನಿಲ್ಲು. ಈ ನಲ್ಲನ ಕೈ ಹಿಡಿದು ನರ್ತನ ಮಾಡಿದ ಹೆಣ್ಣನ್ನು ಕೈ ಬಿಟ್ಟರೆ ಷಂಡ ಎನ್ನುತ್ತಾರೆ ಇಲ್ಲಿ ಕುಳಿತಿರುವ ಜನ. ಅದೇ ನಿನ್ನನ್ನು ರೇಪ್ ಮಾಡಿದರೆ ಮಿಂಡ ಎನ್ನುತ್ತಾರೆ. ಅದಕ್ಕಾಗಿ ನಾನು ಇಂದು ನಿನ್ನ ಶೀಲದ ಸುಖ ಸವಿಯಲೇಬೇಕು. ಬಾ ಸುವರ್ಣ, ಬಾ.
ಬೇಡ ವಿಕ್ರಮ್, ದಯವಿಟ್ಟು ನನ್ನನ್ನೇನು ಮಾಡ್ಬೇಡ. ಯಾಕೆಂದ್ರೆ ಈ ದೇಹ ಗಜೇಂದ್ರನಿಗಾಗಿ ಮೀಸಲಿಟ್ಟಿದ್ದೇನೆ. ದಯವಿಟ್ಟು ನನ್ನನ್ನ ಬಿಟ್ಬಿಡು.
ಓಹೋ, ನೀನು ಗಜೇಂದ್ರನ್ನು ಪ್ರೀತಿಸುತ್ತಿರುವುದು ನಿಜವೇ?
ಸತ್ಯ ವಿಕ್ರಮ್, ಸತ್ಯ. ದೇವರಾಣಿಗೂ ಸತ್ಯ.
ಹಾಗಾದರೆ ಆ ಗಜೇಂದ್ರ ನನಗೆ ಅನ್ನ ಹಾಕಿದ ಅರಸ. ಅವನು ಪ್ರೀತಿಸುವ ಹೆಣ್ಣನ್ನು ಕಣ್ಣ ಹಾಕುವ ಕೆಟ್ಟ ಮನುಷ್ಯ ನಾನಿಲ್ಲ ಅಲ್ಲ. ನಾನಿನ್ನು ಬರ್ತೀನಿ ಸುವರ್ಣ, ಬರ್ತೀನಿ.
ಆಯ್ತು.